ನೋಗುದ್ಲಿಕ್ಕೆ ಇಲ್ಲಿ ಮಿಕ್ಸರ್ ಕಂಡಿದ್ದಾರೆ ನಮ್ಮ ಅತ್ತೆ. ಜಾಗ ಅಲ್ಲವೇ ನಮ್ದು ಸಾಲಿಗೆ ಹೋಗ್ಬೇಕಂತ.
ನಾವು ಹೊಲ್ರಿ ನಾಳೆಗೆ ನೋಡಿ ಮತ್ತು ಎಮ್ಮೆ.
ಹತ್ತಿ ತುಂಬುತ್ತಾರೆ, ಹತ್ತಿ ತುಂಬುತ್ತಾರೆ.
ಏ ತಂಗಿ, ಕೊಡು.
ನೋಡ್ರಿ, ಟಾವಲ್ ಹಚ್ಕೊಂಡು ಎಲ್ಲಿಗೆ ಹೊಂಟೀನಿ ಅಂತ ನೋಡಾಕತ್ತೀರ. ಎಲ್ಲಿಗೆ ಹೊಂಟೀನಿ ಅಂತ ತೋರಿಸ್ತೀನಿ ನಿಮ್ಗೆ. ಬಿಸಿಲೈತಿ, ಕುಂತಲ್ಲೇ ಕೂತು ಒಂಥರ ಅನ್ಸಾಕತೈತಿ. ಮೊದಲೇ ನನ್ನ ಕೈಕಾಲು ಒಂದು ಕಡೆ ಸುಮ್ಮನೆ ಇರಲ್ಲ, ಈಗ ಈ ಥರ ಕುಂದ್ರಂದ್ರೆ ನನ್ನ ಕೈಲಿ ಆಗೋದಿಲ್ಲ. ಇವತ್ತು ತಲೆ ಚಕ್ಕರೆ ಬಂದ್ಬಿಡ್ತು ನನಗೆ ಕೂತು ಕೂತು ಮನ್ಯಾಗ. ನಿನ್ನೆ ಆದ್ರೆ ಮೂರು ಜನ ಇದ್ದರು ಅವರು, ಟೈಮ್ ಪಾಸ್ ಆಯಿತು ಮಕ್ಕಳು. ಇವತ್ತೆಲ್ಲರೂ ಸಾಲಿಗೆ ಹೋಗ್ಯಾರಿ, ಒಬ್ಬಾಕಿಗೆ ಇರಾಕ ಭಾಳ ಬೇಸರ ಆಗತೈತಿ. ನಮ್ಮ ವೈನಿ ನಮ್ಮವ್ವ ಅದಾರ, ಮೂಗ್ದೇವ್ ಇದ್ದಾಗ ಎರಡು ಮಾತೇ ಆಡೋದಿಲ್ಲ. ನನಗೂ ಮಾತಾಡದೆ ಸುಮ್ಮನೆ ಇರೋಕ್ಕಾಗಲ್ಲ, ಅವರಿಬ್ಬರು ಮಾತಾಡೋದೇ ಇಲ್ಲ. ಹಾಗಾಗಿ ಬೇಸರ ಆಯಿತು. ಸ್ವಲ್ಪ ಬಿಗ್ ಬಾಸ್ ನೋಡಿದೆ, ನೆಟ್ಟೇ ಖಾಲಿ ಆಗ್ಬಿಡ್ತು. ಇಲ್ಲಿ 5G net ಬರಲ್ಲ, 4G ಬರ್ತೈತಿ, ಖಾಲಿ ಆಗ್ಬಿಡ್ತು. ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಬೇಜಾರಾಯಿತು. ಅವ್ರು ಈ ಸದ್ದ ಅವ್ರವ್ರ ಕೆಲ್ಸಕ್ಕೆ ಹೊಂಟಾರಿ. ಒಬ್ಬರು ನಿಂಬಿಕಾಯಿ ಆಯಕ್ಕೆ ಹೊಂಟ್ರೆ, ಇನ್ನೊಬ್ರು ಮೆಕ್ಕೆತೆನೆ ಆಯಕ್ಕೆ ಹೊಂಟ್ರ. ಅವರಿಂದ ಬಾಲಾನ ಸುಮ್ಮನೆ ಅವ್ರೇನು ಮಾಡ್ತಾರೆ ಅದನ್ನು ನೋಡ್ಕೊಂಡು ಕುಂದ್ರ ಕೆಲಸ ನಂದು. ಸುಮ್ಮನೆ ಆ ಕಡೆ ಹೋದ್ರೆ ಸ್ವಲ್ಪ ಮನಸ್ಸು ಬರ್ತೈತ್ರಿ. ಒಬ್ಬಾಕಿನ ಅವರಿಬ್ರು ಹೋಗ್ಬಿಡ್ತಾರೆ, ನಮ್ಮ ಅಪ್ಪನ ಎಮ್ಮೆ ಬಿಟ್ಕೊಂಡು ಹೋಗ್ತಾರೆ, ನನ್ಗೆ ಒಬ್ಬಾಕಿಗೆ ಆಗಲ್ಲ. ನೋಡಿರಿ, ಈಗ 3-4 ದಿನ ಆಯ್ತು ಕುಂತಲ್ಲೇ ಕುಂತು, ಇವತ್ತು ನಡೆದ್ರೆ ಬರೋ ದಮ್ ಬರತೈತಿ. ಮನುಷ್ಯ ಕುಂತಲ್ಲೇ ಕುಂತ್ರೆ ಎಷ್ಟು ಹಾಳಾತದನಂತ ಹಾಳಾತದ ಅನ್ನೋದಕ್ಕೆ ನಾನಾ ಉದಾಹರಣೆ. ಈ ತೊಗರಿ ಹೊಲ್ದಾಗ ಹೋಗಿ ಎಲ್ಲ ರೆಡಿ ಬಿದ್ನಂದ್ರೆ ಹಿಂಗೆ ಹೋಗ್ಲ ಹಿಂಗೆ ಹೋಗ್ಲ. ತೊಗರಿ ತೋರಿಸ್ತೀನಿ ನಿಂದ್ರಿ ನಿಮಗೆ ಹೆಂಗೆ ಬಂದೈತಿ ತೊಗರಿ. ನೋಡ್ರಿ, ತೊಗರಿ ಹೂವು ಎಟ್ಟು ಹಿಡ್ದದ, ಮಸ್ತಾಗಿ ತೊಗರಿ ಹೂವಂತೂ ಸಿಕ್ಕಾಪಟ್ಟೆ ಹಿಡ್ದೈತಿ, ಕಾಣ್ತೈತಲ್ಲ ನೋಡ್ರಿ. ಪೂರಾ ಹೊಲ. ಮತ್ತು ನಮ್ಮ ಹೊಲ ಅನ್ಕೊಂಡ್ರಿ ಮಂದಿ ಹೊಲ ತೋರ್ಸಕತ್ತೀನಿ ನಾ. ನಮ್ಮ ಹೊಲ್ದಾಗ ತೊಗರಿ ಹಾಕಿಲ್ಲ, ನಮ್ಮ ಹೊಲ್ದಾಗ ಬರೀ ದಾಳಿಂಬ್ರಿ ಜೋಳ ಹಾಕ್ಯಾರ. ಇದ್ರಾಗ ಹೋಗ್ಲಾ ದಾರಿ ಐತೆ ಸೈಡಲ್ಲಿ, ಅಂಜಿಕೆ ಬರ್ತೈತ್ರಪ್ಪ ತೊಗರ್ಯಾಗ ಹೋಗಕ್ಕೆ.
ತೊಗರಿ ಹೊಲ ಈ ಥರ ಐತಿ. ಮಳೆ ಬೆಳೆ ಚಂದ ಆದ್ರೆ ಚಂದ ಬೆಳೆ ಬರ್ತಾವೆ, ಮಳೆ ಚಲೋ ಆದ್ರೆ. ಮಳೆ ಕಮ್ಮಿ ಆದ್ರೆ ಹಾಳಾತಾವೆ. ಈ ಸಾರಿ ಮಳೆ ಚಲೋ ಆಗೈತಲ್ಲ, ಹಾಗಾಗಿ ತೊಗರಿ ಮಸ್ತ್ ಬಂದೈತಿ ನೋಡ್ರಿ. ನಾವು ಸಣ್ಣವರಿದ್ದಾಗ ಇಲ್ಲಿ ಬರ್ತಿದ್ವಿ. ಇಲ್ಲೊಂದು ಬಾರಿ ಗಿಡ ಇತ್ತು, ಎಷ್ಟು ರುಚಿ ಅದಾವ ಬಾರಿಕಾಯಿ. ಅಲ್ಲಿಂದ ಬರುದಿಲ್ಲ ಬಾರಿಕಾಯಿ ಹರ್ಕೊಂಡು ಕುಂತ್ಕೊಂಡು ಬಿಡೋದು, ನಮ್ಮವನ ಕೆಲ ಹೊಡೆಸ್ಕೊಳ್ಳೋದು. ಅಕ್ಕಿ ಹೊಡಿಯಕ್ಕೆ ನಮಗೆ ನಾವು ಬರೇ ಬಾರಿಕಾಯಿ ಮೂಲಗವರು ಇವ್ ಬಾರಿಕಾಯಿ ತಿಂದು ತೆರಿ ತಿರುಗಿ ಬಿದ್ದು ಸಾಯ್ತಾವ ಇವತ್ತು ಹಾಕಿದ್ರು ನಮ್ಗೆ ಹೊಡೆಯಕ್ಕೆ. ಇಲ್ಲ ಬಾರಿ ಗಿಡ ಇಲ್ಲೇ ಇತ್ತು ಅದು, ಇಲ್ಲೇ ಬಾರಿ ಗಿಡ ಇತ್ತು. ಒಂದು ಹುಳಿ ಬಾರಿಕಾಯಿ ಇತ್ತು, ಒಂದು ಸಿಹಿ ಬಾರಿಕಾಯಿ ಇತ್ತು. ಸಿಕ್ಕಾಪಟ್ಟೆ ತಿಂತಾಯಿದ್ವಿ ಅವಾಗ ಬಂದು ಬಂದು. ಇಲ್ಲಿ ಮೆಕ್ಕಿಕಾಯಿ ಆಗ್ಯಾವ ನೋಡ್ರಗ, ಹಣ್ಣಾಗಿಲ್ಲ, ಕಗ್ಗದವು, ಏನು ಮಾಡಕ್ಕೆ ಬರ್ಲಿ, ಕಗ್ಗನ್ ಕೈ ಕೈ ಹತ್ತಾವ. ಇಲ್ಲೇ ಐತ್ರಿ ಬಾರಿ ಗಿಡ, ಹೋಗೈತೆ ನೋಡ್ರಿ. ಇಲ್ಲಿ ಏನು ಬಾರಿ ಗಿಡ ತಿಂದು ಜಗಳ, ಇದು ಬಾರಿಕಾಯಿ ತಿಂದು ಜಗಳ ಮಾಡಿಸ್ತಿದೀವಿ ಅವ್ವ ತಾಯಿ. ಸಣ್ಣ ವಯಸ್ಸಿಂದೆಲ್ಲ ನೆನಪು ಮಾಡ್ಕೊಂಬಿಟ್ರೆ ಖುಷಿನೇ ಖುಷಿ ನನಗಂತೂ. ಈ ಕಡೆ ಸ್ವಲ್ಪ ಹೋಗೈತಿ ತೊಗರಿ. ನಮ್ಮವ್ವ ಅವರೆಲ್ಲ ಅಲ್ಲಿ ಹೋಗ್ಯಾರ ನೋಡ್ರಿ ಅಲ್ಲಿ. ನಾನು ಬರೋ ಮುಂದೆ ಎಳ್ನೀರು ಎತ್ಕೊಂಬರೋಣ ಅಂತ ಹೊಂಟೀನಿ. ನನಗೆ ತುಂಬಾ ಇಷ್ಟ ಎಳ್ನೀರು ಕುಡಿಯೋದಂದ್ರೆ. ಮೊನ್ನೆ ಅಭಿ ತಂದು ಕೊಟ್ಟಿದ್ದ ಕುಡ್ದೆ, ಈಗ ನಾನು ಹೋಗಿ ತೊಗೊಂಬಂದು ಕುಡಿತೀನಿ. ಏನ ಹೇಳ್ರಿ, ಈ ಥರ ಹೊಲ್ದಾಗಿರೋದಂದ್ರೆ ಭಾಳ ಮಜಾ. ಕೆಲಸ ಇರ್ತೈತಿ, ಮೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ಮೂರು ಕರೆಕ್ಟಾಗಿ ಆತವ ಇಲ್ಲಿ. ದೇಹಕ್ಕೆ ಯಾವುದೂ ಪ್ರಾಬ್ಲಮ್ ಬರಲ್ಲ. ಏನಂದ್ರೆ ಸಾಕನಷ್ಟು ಮೈ ತುಂಬ ಕೆಲಸ ಇರ್ತಾವೆ, ಸುಸ್ತಾಗಿ ಯಾವಾಗ ಮಕ್ಕೋತೀವಿ ಯಾವಾಗ ನಿದ್ದೆ ಮಾಡ್ತೀವಿ ಅನ್ನಂಗಾಗಿರ್ತೈತಿ ಒಂದು. ಆಮೇಲೆ ಕೆಲಸ ಮಾಡಿ ಮೈ ತುಂಬ ಕೆಲಸ ಇರ್ತಾವಲ್ಲ, ಊಟ ಮಾಡಿದ್ದು ಕೂಡ ಆರಾಮಾಗಿ ಜೀರ್ಣ ಆಗ್ತದ, ಆರಾಮಾಗಿರ್ತೈತಿ ಮನುಷ್ಯ. ಇವ್ರು ಬೆನ್ನ ಹತ್ತಿ ಬಂದೆ, ಇವರು ಹಂಗೆ ಹೋದ್ರು ನಾನು ನಡ ಹೊಲ್ದಾಗ ಹೋಲೆ. ಎಂಟಾಗ ಎಂಟಿ ಏನಿಲ್ಲ, ಸಾಪಾಯ್ತು ಹೊಲ. ಹೋಗುಣ್ರಿ ನಿಧಾನಕ್ಕೆ, ಜೋರಾಗಿ ಹೋಗಂಗಿಲ್ಲ, ಮತ್ತು ಹೊಟ್ಟೆ ಗಿಟ್ಟಿ ಉಚ್ಕೊಂಡ್ ಬಿತ್ತಾರೆ ಮಾಡಲಿ. ಯವ್ವ ಜೋಳ ಬಿತ್ತಾರ, ನಾನು ಹೊಡಿತಾರ ಅವ್ರು, ಓಡಾಡ್ಸಿ ಹೊಲ್ದವ್ರು. ನನ್ನ ದಂಡಿಗೆ ಹೋಗ್ತೀನಿ ನಾನು, ನೋಡೇ ಇಲ್ಲ, ಹಂಗೆ ಹೊಂಟೀನಿ. ಖಾಲಿ ಹೊಲದತ್ತೆ ಜೋಳ ಬಿತ್ತಾರ್ರಿ ಹೊಲ್ದಾಗ. ಹಿಂಗೆ ಅಡ್ಡದಿಡ್ಡಿ ತುಳ್ಕೊಂಡು ಹೋದ್ರೆ ಅವ್ರು ಯಾಕೆ ಸುಮ್ಮಿದ್ದಾರೆ, ನನಗೆ ಓಡಾಡ್ಸಿ ಹೊಡಿತಾರೆ. ದಂಡಿ ಹಿಡ್ದು ಹೋಗ್ಬೇಕ್ರಿ. ಈಗ ಮಳೆ ಕೊಡಾಕತ್ತಿತ್ತು ಜೋಳ. ಏನೋ ಹೇಳಕತ್ತಿದ್ದೆ, ಎಲ್ಲಿಗೆ ಬಂದೆ ನಡಿ. ಶಿವಾಯ ನಮ. ಮತ್ತೆ ನೆನಪಾದಾಗ ಹೇಳ್ತೀನಿ ರೀ ಅದು, ಅದನ್ನ ಅಲ್ಲೇ ಮರ್ತು ಹೋಗ್ಬಿಟ್ಟೆ.
ದುಡ್ಯಾಕ ಮನ್ಸಾಗ ಗಟ್ಟಿ ಇತ್ತಂದ್ರೆ ಹಳ್ಳ್ಯಾಗ ಹೆಂಗೆ ಬೇಕಾದರೂ ಬದುಕ್ಬೋದು ರೀ. ಏನು ಮಾಡ್ತಾರೆ ನಾವೆಲ್ಲ. ಫಸ್ಟ್ ದುಡ್ಯಾಕ ಸಿಕ್ಕಾಪಟ್ಟೆ ಗಟ್ಟಿ ಇದ್ದೆ ನಾನು. ಈಗ 3 ವರ್ಷ ಆಯಿತು ನನಗೆ ಹಿಂಗೆ ಆರಾಮಿಲ್ದಾಗಿಂದ ಫುಲ್ ವೀಕ್ ಆಗಿಬಿಟ್ಟೀನಿ. ಹೊಲ ಮನೆ ಕೆಲಸ ಬಿಟ್ಟಂತೂ 10 ವರ್ಷ ಆಯಿತು ಒಂದು. ಆಮೇಲೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಹೊಲದಾಗ ಕೆಲಸ ಮಾಡಿದ್ರೆ ಅವ್ರು ಭಾಳ ಮಾಡ್ಯಾರ ಖರೆ, ಅದು ಸ್ವಲ್ಪ ಏನೋ ಪ್ರಾಬ್ಲಮ್ಮು, ಹಾಗಾಗಿ ಅವ್ರಿಗೆ ಮಾಡೋಕೆ ಆಗಲಾರ್ದಕ್ಕೆ ಹೋಗಿ ಬೆಂಗ್ಳೂರು ಸೇರ್ದಂಗೆ ಆಗೈತಿ. ಅದ್ರ ಬಗ್ಗೆ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಾಕತ್ತೀನಿ, ಆದರೆ ವಿಡಿಯೋನೇ ಮಾಡೋದಾಗಲ್ದು. ಖಂಡಿತ ಒಂದಿನ ಮಾಡ್ತೀನಿ. ಅದು ನೀವು ಕೇಳಬೇಕು ಅನ್ನೋ ಆಸೆ ನಿಮಗಿದ್ರೆ ಮಾತ್ರ ಮಾಡ್ತೀನಿ, ನಾನಾಗೆ ಮಾಡೋಕ್ಕೆ ಹೋಗೋದಿಲ್ಲ. ಇಲ್ಲ ಅದು ಏನು ಪರಿಸ್ಥಿತಿ, ಹೆಂಗೆ ಬೆಂಗ್ಳೂರಿಗೆ ಬಂದೀವಿ ಅಂತ ನಿಮ್ಗೆ ಕೇಳೋ ಕುತೂಹಲ ಇದ್ದರೆ ಮಾತ್ರ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಲ್ಲ. ಮತ್ತು ಇನ್ನೊಂದು ವಿಚಾರ, ನಮ್ಮವ್ವನ ಬಗ್ಗೆ ಒಂದು ವಿಡಿಯೋ ಸ್ವಲ್ಪ ಮಾಡಿ ಹಾಕಿದ್ದೆ ನಾನು. ಅವರು ಮಲ್ತಾಯಿ ಇದ್ದರು, ಅವರು ಮಲ್ತಾಯಿ ಮಗಳು ಅಂತ ಹೇಳಿ, ಮಲ್ಮಗಳು ಅಂತ ಹೇಳಿಬಿಟ್ಟು ಅವ್ರ ಬಗ್ಗೆ ಹೇಳ್ಬೇಕು. ಅವ್ರು ಹೇಳ್ತಾರೋ ಇಲ್ಲ ಗೊತ್ತಿಲ್ಲ, ನಮ್ಮ ಅವ್ವಗೆ ಕೇಳ್ತೀನಿ. ಅವ್ರು ಹೇಳ್ತೀನಿ ಅಂದ್ರೆ ಖಂಡಿತ ನಾನು ನಿಮ್ಗೆ ಹೇಳಿಸ್ತೀನಿ ಅವ್ರ ಕಡೆಯಿಂದ ಏನದು ಅಂತ ಹೇಳಿಬಿಟ್ಟು, ಅವ್ರ ಜೀವನ ಹೆಂಗಾಯಿತು ಏನಾಯಿತು ಅಂತ ಹೇಳಿ ಅದು ಕೂಡ ನಾನು ಹೇಳಿಸ್ತೀನಿ. ಇಲ್ಲಿ ನೋಡ್ರಿ ಹತ್ತಿ ಹಂಗೆ ಹಾಳು ಮಾಡ್ಯಾರ, ಕಿತ್ತು ದಂಡಿಗೆ ಹೋಗಿ ಕಟ್ಯಾರ. ಸಿಕ್ಕಾಪಟ್ಟೆ ಹೊಟ್ಟೆ ಉರಿತೈತಿ ಎಲ್ಲ ನೋಡ್ಬಿಟ್ರೆ. ಓಕೆ, ಅಲ್ಲಿನೂ ದಂಡಿಗೆ ಹಾಗೆ ಕಿತ್ತು ಕಟ್ಯಾರ, ಅದು ಎಲ್ಲ ಹಳೇದಲ್ಲೇ. ಓಕೆ ರೀ, ನಮ್ಮವನ ವಿಷಯ ಏನಂತ ಆಮೇಲೆ ತಿಳ್ಕೊಳ್ಳೋಣಂತ. ಅವ್ರು ಹೇಳ್ತೀನಂದ್ರೆ ಮಾತ್ರ ನಾನು ಕೇಳ್ತೀನಿ, ವಿಡಿಯೋ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಸದ್ಯಕ್ಕೀಗ ಹೊಲಕ್ಕೆ ಹೋಗೋಣ್ರಿ, ಅಲ್ಲಿ ಏನೇನು ಮಾಡ್ತಾರೆ ಏನೇನು ನಡಿತೈತಿ ನೋಡೋಣಂತ. ಇಲ್ಲಿ ನಿಂಬಿಕೆ ಆತಾರ ನೋಡ್ರಿ, ಮನ್ಗಂಡು ದಮ್ಮಾಗ್ಯ ನಿಂಬಿಕೆ ಸತಿ. ಅವಾಗ ಸಣ್ಣ ಆಗಿದ್ದು ಗುಬ್ಬಿಗೂಡ ಗುಬ್ಬಿಗೂಡಿದ್ದಂಗ ಗೂಡಿಸಲ ನಿಂದ ಬಡವನ. ಎಳ್ನೀರು ಎಳ್ನೀರು ಇದ್ರ ನೀರು ಕಮ್ಮಿ ಅನಿಸ್ತಾವಲ್ಲ, ಎಳಿಯಾವ ಕಾಯಿನ.
ಇನ್ನ ಎಳಿ ಭಾಳ. ಆ ದಂಡಿ ಹೊರದ ಮನ್.
ಹೌದಲ್ಲ, ಅಲ್ಲಿ ಇದ್ದಿರ್ಬೇಕತ್ತೀನಿ ನೋಡಮ್ಮ. ಆ ಕಡೆ ಹೋಗಮ್ ತೆಳಗಿಳಿದು ಬಿಟ್ಟು. ಅಲ್ಲಿ ಜೋಳ ಬಿತ್ತ್ಯಾರೇನಂತೀನಿ ಅವ್ರು ಹೊಲ. ನಾ ಅಡ್ಡಾಡು ಹೊಂಟಿದ್ದೆ ನೋಡ್ಬಿಟ್ಟು ಮಾತು ದಂಡಿಗೆ ಬಂದೆ.
ನಾ ನೀವು ಹಿಂಗೆ ಅದೇ ಮತ್ತೆ ಬರ್ತೀರ.
ಹಾದಿಗೊಂಟು ಬರ್ಬೇಕಂತ ಬಂದೆ, ದೂರ ಆಗ್ತದಂತ ಅನಿಸ್ತು. ಮತ್ತೆ ಬೇಸಿಗೆ ನೋಡೋ ನಿಂಬಿಕೆ ದಮ್ಮ ಮನಗಂಡ ಡಾಗ್ ಜಲ್ದಿ ಆಗ್ತದ
ಈಗ ಅಂದೆ ಗಿಡ ಈಗ ಮೊನ್ನೆ ಹರಿದು.
ನೋಡು. ನೋಡ್ರಿ ನಿಂಬಿಕೆ ಎಷ್ಟು ದಪ್ಪದಾವ. ಹಿಂಗಿದ್ದು ಅಂದ್ರೆ ಕಾಯಿ ಎಲ್ಲ ಜಲ್ದಿ ಆಗ್ತದ ಡಾಗ.
ಅವಾಗ ಮೊನ್ನೆ ಮಾಮ ಕುರ್ಸಾಲ ಬಿಟ್ಟು 11ಕ್ಕೆ ಈಗ ನೀರು ಉಣ್ಸೋಕೆ ಬಂದಾರ.
ಹ್ಞೂ
11ರಟ್ಟಿಗೆ 9ಕ್ಕೆ ಬಂದೀನಿ.
ಹ್ಞೂ ಮತ್ತು ಯಾವಾಗ ಒಮ್ಮೆ ಹರಿದ್ರಿಲ್ಲ ಒಬ್ಬ ಬರೇ ಸಣ್ಣಕ್ಕೆ.
ಒಂದು ಡಾಗ್ ಆಗಿತ್ತು. ಒಂದು ಡಾಗ ಭಾಳ ಸಣ್ಣಿದ್ದು.
ಹಾಂ, ಎದವು ಯಾವಾಗ ನೋಡು ಮಳೆಗಾಲದಾಗ ಏನು ಬ್ಯಾಸ್ಗೆ
ಇದು ಅದು ಮಳೆಗಾಲ ಇತ್ತ ಈ ಹಳಿ.
ಸಿದ್ಧಾರ್ಥದೆಲ್ಲ ಬಂದಿದ್ರು ಅವಾಗ.
ಸಿದ್ಧಾರ್ಥ ಬಂದಿದ್ದಿಲ್ಲ
ಸಿದ್ಧಾರ್ಥ ಇದ್ದಾವತ್ತ ಸಣ್ಣ ಇದ್ದಕ್ಕೆ ಒಬ್ಬಕಿನೇ ಇದ್ನ.
ಇಲ್ಲಿ, ನೀವೊಬ್ಬರೇ ಬಂದಿದ್ರಿ. ಪಿಯಾ ನಾ ನೀವು ಕುಡಿ.
ಹಾಂ ಹಾಂ ಹೌದು, ಸಣ್ಣ ಇದ್ದು.
ನಾಳೆ ಸಣ್ಣಿದ್ದು ಅವ್ರು ಬರಟಿಗೆ ಒಂದು ಡಾಗ್ ಐದು ಎರಡನೇದು ಅವು ಎರಡನೇ ಡಾಗಿಗೆ ಒಂದು ಪ್ಯಾಕೆಟ್ ತೊಗೊಂಡಿದ್ದೆ.
ಈ ಕಡೆ ಸಾಲ ಹರಿದಂಗೆ ಕಾಣಲ್ಲ ಅದಾವ ಕಾಯಿ ಆ ಕಡೆ.
ಮೊನ್ನೆ ಅಪ್ಪ
10 ರೂಪಾಯಿ ಕಾಯಿ ಹೊಡೆದ್ರಿ, 3 ಕೈ ನೀರ.
ಹ್ಮ್.
ಮತ್ತೆ ಗಂಜಿ ಕುಡ್ರಿ, ಗಂಜಿ ಹೊಡೆದು ಕುಡ್ರಿ ಹಾಕಮ್ಮ.
ಯಾರು ಹೊಡಿಬೇಕು ಬರ್ರಿ ತಾಕತ್ತದ.
ಇದು ಕೊಡ್ಲಿ ನನ್ ತಗೋ.
ಮಾವಿನಕಾಯಿ ಕೊಡು, ಕೈ ಕೊಡ್ರಿ.
ಅದು ಮಾವು ಕೇಳ್ತಾರೆ. ವಿಡಿಯೋ.
ಭಾಗ್ಯನ್ ಹೋಗಲ್ಲ
ಹುಚ್ಚ ಒಟ್ಟು.
ಎಲ್ಲ ಕೂಡ್ಲಿ.
ತೆಳಗದ ಕೈ ಇಟ್ಟಲ್ಲಿ.
ಒಳಗ ಒಳಗ
ಹಾ, ದ್ವಾಡ ಕೊಂಡಿ ಮತ್ ಕೊಂಡಿ ಪ್ರತ್ಯಕ್ಷ ಅಂತದದು.
ಓದಿದು
ಇಲ್ಲ, ಅಲ್ಲಿ ದ್ವಾಡದೊಂದು ಆದ ಮತ್ತ.
ಕುರಿ ಮರಿದಿ ಇಟ್ರದು ಬಿಡು.
ಏಪ್ಪ, ಅದು ಕೊಂಡಿ ನೋಡಿದ್ರ ನೀ ನೆದರಿ ಮಾಡ್ತಿ ಅದಕ್ಕ.
ಬುಟ್ಟಿ ಹಾಕಕ್ಕ.
ಬರ್ರಿ ಪಾಲ್ಯ.
ಏನ್ ಬೇಕು ನಿನಗ? ನಿಮ್ಗೆ ಬರ್ಲಾ ಭಾಗ್ಯ?
ಮುತ್ಯನ್ ಕೈಲ ಕಾವು ಹಾಕ್ಸಿರ್ತಾವ ಆಕಿ.
ಹಾ, ಪ್ರತ್ಯಕ್ಷ ಅಂತ.
ಕೊಡ್ಲಿಲ್ಲ ಹತ್ರ ಮೇಲೆ.
ಅವ್ಯಾಕ ಹಾಕ್ತೇವ ಫುಲ್ಲ ಕಾಳು ಅವ ನೋಡ ರಗಡ.
ಈ ಹೆಂಡಾಗೆಲ್ಲ ಉಳ್ಳಾಡ್ಸ್ಬೇಕಂತ ಕೊಯ್ದು.
ಎಲ್ಲ
ಒಂದ್ ಬುಟ್ಟಾಗ ಇಟ್ಟಿದ್ ಮಧ್ಯಾಹ್ನದಾಗ ತಂದು.
ಕೈ ತೆಗಿಯಪ್ಪ ಅದ್ರದ್ದು.
ಎಲ್ಲ.
ಹಾ, ಬಾ ಈ ಕಡೆ, ಈ ಕಡೆ ಬಾ, ಹಂಗೆ ಇಲ್ವಾ ಹಂಗೆ.
ಈಗ ನೋಡಿಲಿ, ಎರಡು ದೊಡ್ಡದದ.
ಹಾ ಏನ?
ಹಾ, ಪ್ರತ್ಯಕ್ಷ ಅಂದು.
ನಂದದ.
ಅದಕ್ಕೆ ದೊಡ್ಡ ನಿಂದು ಗೊತ್ತೇ ಇಲ್ಲ ಅಣ್ಣ, ಪ್ರತ್ಯಕ್ಷ ಅಂದಲ್ಲ ಗೊತ್ತಿದು.
ಅದು ನಂದದ.
ಹಿಂಗಾಗ್ತದೇನು?
ಬೇರೆ ಬೇರೆ ಹಾಕಿರ್ಬೇಕಿಲ್ಲ, ಒಂದ್ ಸಣ್ಣದ ಬುಟ್ಟೆ, ದೊಡ್ಡ ಬುಟ್ಟೆ ಹಾಕಿರ್ಬೇಕು.
ಕೆಳಗೆ ಚಲ್ಲಕತ್ತ ನೋಡು, ಒಟ್ಟು ಕಸದಾಗೆ ಹೋತಾವು.
ದ್ವಾರ ಬಿಟ್ಟದ ಕದಕ ಒಳಗೆ ಹಾರ್ಕೊ.
ಹನುಮಂತರ ಹೊಟ್ಟೆ
ಭಾಳ ಹಾಕಿದವ ಮಧ್ಯಾಹ್ನದಾಗ, ಇಲ್ಲಂದ್ರು ಕೊಲಿ ಕೊಲಿ ನೋಡು, ಅದೇ ಮೆಕ್ಕಿಜೋಳ ನೋಡು.
ಚಂದ ಗಂಜಿಗ
ಹ್ಮ್.
ತಪ್ಪಲಿಲ್ಲ ಅಂತ ಹೇಳಿ ಹಾಕಿ ಹಾಕಿದೆವು.
ಮಸ್ತ್ ಗಂಜಿ
ಮತ್ತು ಅವು ಹಿಂಗೆ ಬಡ್ದಾಡತ್ತಲ್ಲ ಕಾಳಿಗೆ.
ಚಮಚನ ಇತ್ತ
ಹಿಂಗೆ ಬಡ್ದಾಡ್ತಾವು.
ಗಂಜಿ ಮನ್ಗಂಡದ.
ನಾವೊಂದು ಅದನ್ನ ಸಾಕಿನ, ಲಕ್ಷ್ಮಿ ಒಂದು ಅದನ್ನ ಸಾಕ್ಯಾಳ ಅಂದಿಲ್ಲ ತಾಯಿ.
ಮೆಕ್ಕೆಜೋಳ ಹಾಕಿರ ಏನು?
ಮೆಕ್ಕೆಜೋಳ ತಂದಿದ್ದು ನಾ ಒಂದಿವ್ಸ ಉಡ್ಯಾಗ ಮೂರದನಾಗಿದ್ದವು, ಆಸೆ ಉಡ್ಯಾಗ ತಂದಿದ್ದೆ ಬಿಡು.
ಬಂದ್ ಮಾಡಪ್ಪ, ಸಾಕ್ ಬಾ.
ನನ್ನ
ಮತ್ ಕುಡಿಯೋದೆಲ್ಲ ಮಾಡಲಾಗಿದೆಯಲ್ಲ, ಮಾಡು.
ಮತ್ತೆ ಕುದುರೆಗೆದಲ್ಲ.
ಏ ಕುಲಿಲಿ ಕುಲಿಲಿ, ಬಲ ಬಲ. ಕುದಿಯಲಿಗಿದೆಯಲ್ಲ, ಕುದೀಲಿ.
ಒಯ್ದು ಅಲ್ಲೇ ಸಿಗುಸದಕ್ಕ.
ಬರೀ ಮನುಷ್ಯ ವಿಡಿಯೋ ಮಾಡಾತನ್. ಕುಲಿಲಿ ಕುಲಿಲಿ, ಲೈಟ್ ಬರ್ಬಾರ್ದ.
ಬರ್ತದೆ ಸದ್ಯ.
ಇದ್ರಾಗ ಹಾಕೋಬೇಕೇನ್?
ಅಕ್ಕ.
ಇಲ್ಲ, ನನಗೆ ಎರಡು ಏನಂದಲ್ಲ.
ಹನುಮಂತ ಹೊಟ್ಟೆ ಹರ್ಲಿಕತ್ತಾನೇನು?
ನನಗೆ ಇರ್ತಾರೆ.
ನೀನು ಹಂಗೆ ಹಾಕಿ ಕುಡ್ಲಿಕತ್ತಿರಲ್ಲ, ಮತ್ತೆ ಹಾಕ್ಲಾರ.
ಇಲ್ಲಿ ಹಾಕಲ್ಲ, ಅದು ಇತ್ತಲ್ಲ ಸರಿಗೆ.
ಅಯ್ಯ ಚಲೋ ಮೇಚೆ ನಾನು ಹುಡುಗ ಹಾಕಿದ್ದೆ ಕೊಟ್ಟೆ ಅಂತ ಹಾಕಿದ್ವಿ ದಾಳಿ.
ಹಿಡಿ ಸಿಗುತ್ತ ಅಲ್ಲೇ.
ಮುಸುಡಿ ಎಲ್ಲ ಕದಿ ಕದಿ.
ಕುಮ್ಮೇಲೆ ಮುಸುಡಿ ತೆಗಿ ಮೊದಲು.
ನಾಳೆ.
ಅಲ್ಲಿ ಅಲ್ಲಿ
ಇಲ್ಲದ.
ಅಲ್ಲದ ನೋಡು. ಲೈಟ್ ಬರ್ಬೇಕಾಗಿತ್ತು.
ಕುದಿ.
ಯಾಕೋ ಬಂದಿಲ್ಲ ನೀವು?
ಬರ್ರಿ ಬರ್ರಿ ನಂಗೆ ಎಲ್ಲರಿಗೆ.
ಹಿಂಗೆ ಮಾಡಿ.
ಎಲ್ಲೆಲ್ಲ ಬಲ್ಲಿ ಬಲ್ಲಿ, ಎಲ್ಲಿ ನೀಲಿ ಕುಲಿಲಿಕ್ಕೆ ಬಲ್ಲಿ ಬಲ್ಲಿ ಹೇಳು.
ಏ ವೈರ್ ಕೊಡು ನಿಮ್ಮ ಮಾವ.
ಕರಿಬೇಕು ಮತ್ತೆ ಎಲ್ಲರಿಗೆ. ನೀ ಮಾಮ ಕೊಡು.
ಸಾಕು ಬಿಡು ಆತಮ್ಮ. ಮತ್ತೆ ಎತ್ತಿ ಬಿಟ್ಟಿದ್ದೀನಿ.
ಹಂಗೆ ಆರಾಮಿಲ್ಲ ಅಂತ ದವಾಖಾನೆಗೆ ಹೋಗಿ ಬಂದೆಲ್ರಿ ಮಾತಾಡ್ಸಕ್ಕಂತೇಳಿ ಅಕ್ಕ, ಮಾಮ ಮತ್ತು ಅಕ್ಕನ ಮಗಳು ಮೂರು ಮಂದಿ ಬಂದಿದ್ದರು. ಅದಕ್ಕಂತೇಳಿ ಸ್ವಲ್ಪ ಅಡುಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳತ್ತಿದ್ವಿ. ನಮ್ಮ ಮೈನಿ ಚಪಾತಿ ಮಾಡಾಕತ್ತಿದ್ರು, ನಾನು ಸ್ವಲ್ಪ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕಂತೇಳಿ ಮುಲ್ಲಂಗಿ ಸೊಪ್ಪು ಇತ್ತಲ್ಲ ಅದರದ್ದೇ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊಳತ್ತಿದ್ದೆ. ಮುಂದೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಮರ್ತೋಗ್ಬಿಟ್ಟೆ. ಊಟ ಎಲ್ಲ ತುಂಬಾ ಚೆನ್ನಾಗಾಯಿತು, ಹಾಗೆ ತುಂಬಾ ಟೈಮ್ ಪಾಸ್ ಆಯಿತು, ತುಂಬಾ ಖುಷಿ ಆಯಿತು. ಎಲ್ಲರೂ ನಕ್ಕು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಫ್ಯಾಮ್ಲಿ ಒಟ್ಟಾಗಿರೋದ್ರಿಂದ ತುಂಬಾ ಖುಷಿ ಅನ್ನಿಸ್ತೈತಿ. ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.